ನಮಸ್ಕಾರ ರೀ ಎಲ್ಲ ನಮ್ಮ ರಾಮದುರ್ಗ ಮಂದಿಗೆ. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ, ನಾವು ನಮ್ಮ ಮತ್ತು ನಮ್ಮ ಗೆಳೆಯರು ಕೂಡಿ ಎಮ್ ಆರ್ ರೆಕಾರ್ಡಿಂಗ್ ಸ್ಟುಡಿಯೋ ನರ್ಗುಂತ ಬಂದಿದ್ವಿ. ಆ ಸ್ಟುಡಿಯೋಕ್ಕೆ ಹೋಗುವಲ್ಲಿ ಹೆಂಗೆಂಗೈತೆ ಅನ್ನೋದು ಎಲ್ಲ, ಆ ಸ್ಟುಡಿಯೋದ ಮ್ಯಾಗ ಬಂದಿಂದ ಹೆಂಗೆಂಗೈತೆ ಅನ್ನೋದು ತೋರಿಸ್ತಾನೆ, ನೋಡೋಣ ಅಂತ್ರಿ ಬರ್ರಿ. ಇದು ಬಂದ್ಬಿಟ್ಟ ಅವ್ರ ಬ್ಯಾನರ್. ಇದು ಮೊದಲಿಗೆ ಅವರ M R recording studio banner. ಈ ಬ್ಯಾನರ್ ದಾಟ್ಕ್ಯಾರ ಹಿಂಗ್ ಹಿಂದ್ಗಡೆ ಹೋಗ್ಬೇಕ. ಆಮ್ಯಾಗ ಅವ್ರ ರೂಮ್ ಇರ್ತೈತಿ. ಆ ರೂಮ್ ನೋಡಿ ಒಳಗೆ ಯಾರ್ಯಾರು ಅದಾರ ಅಂತ ನೋಡುವಂತ್ರಿ ಬರ್ರಿ. ಇಲ್ಲಿ ನಾವು ಅದೇವಿ, ಈಗ ಒಳಗೆ ಅದಾರ, ಹೋಗುಂಬರ್ರಿ. ಇದು M R recording studio. Hi ಮಾಡು ಹುಲಿ. ಇವ ರಾಕಿ ಅಣ್ಣ. ಇಲ್ಲಿ ಒಳಗಡೆ ನಮ್ಮ ಹುಲಿ ಹಾಡಕತ್ತಾನ. ಶ್ರೀಧರ್ ಎಸ್ ಕೆ ಬನ್ನೂರ್ ಯೂಟ್ಯೂಬ್ ಚಾನಲ್ದಾಗ ಮತ್ತೊಂದು ಸಾಂಗ್ ಬರ್ತೈತಿ ಈಗ. ನಮ್ಮ ನಮ್ಮ ಅಣ್ಣಾಜಿ ಫುಲ್ ಮಾಸ್ಟಿಂಗ್ ಮಾಡಕತ್ತಾನ.
ಕಾರಂತ ನೆಚ್ಚಿನ ಸಾಹಿತ್ಯ.
ರೆಡಿನಾ?
ಇದೇ ನಮ್ಮ M R recording studio recording studio.
ದೋಸ್ತಿಗೆ ದೋಖ ಮಾಡಿದಿ ಯಾಕ ಕೇಳೋ ನೀನು ಚಕ್ಕ, ಅನ್ಸಲ್ಲ ಜೀವ ತೆಗಿಯಾಕ.
ಅಣ್ಣ ಫುಲ್ ಖುಷಿ ಅದಾನ.
ದೋಸ್ತಿಗೆ ದೋಖ ಮಾಡಿದಿ ಯಾಕ ಕೇಳೋ ನೀನು ಚಕ್ಕ, ಅನ್ಸಲ್ಲ ಜೀವ ತೆಗಿಯಾಕ ನಾವು ಬರಬೇಡ ನಮ್ಮ ಅಂತ್ಯಾಗ.
ಫುಲ್ ತಿಂಡಿ ಸಾಂಗ ಮಾಡಕತ್ತೇವಿ.
ದೋಸ್ತ ನೀನು ಚ ಮಾಡಿದಿ ಯಾಕ ಕೇಳೋ ನೀನು, ದೋಸ್ತಿಗೆ ದೋಖ ಅನ್ಸಲ್ಲ ಜೀವ.
ಅಂಜಲ್ಲ ಅಂದಿದ್ದ ಅಂಜ.
ಯಾಕ ಕೇಳೋ ನೀನು ಚಕ್ಕ.
ಇದ ನೋಡ್ರಿ ಎಮ್ ಆರ್ ರೆಕಾರ್ಡಿಂಗ್ ಸ್ಟುಡಿಯೋ. ನಿಮ್ಮನು ಯಾವ ಸಾಂಗ್ ಇದ್ರ ನಿಮ್ಮನು ಯಾವಾರ ಸಾಂಗ್ ಇದ್ರ ಇಲ್ಲೇ ಬರ್ರಿ. ಫುಲ್ ಕ್ವಾಲಿಟಿ ಒಳಗ ಮಾಡ್ಕೊಡ್ತಾರ. ಸಸ್ತ ಸಸ್ತ ರೇಟ್ದಾಗ ಮಸ್ತ್ ಪಕ್ಕಿ ಡಿ ಜೆ ಮಾಡ್ಕೊಡ್ತಾರ, ಬರ್ರಿ.